Hello everyone, welcome back to my YouTube channel. Welcome to new vlog. After long time ಅಂತಲೇ ಹೇಳ್ಬೋದು. ತುಂಬ ದಿನ ಗ್ಯಾಪ್ ಆಗೋಯ್ತು, ವ್ಲಾಗ್ ಮಾಡೋದಕ್ಕೆ ಆಗಿರಲಿಲ್ಲ. ಸ್ವಲ್ಪ ಏನೇನೋ ಪರ್ಸ್ನಲ್ ಪ್ರಾಬ್ಲಮ್ಸ್ ಎಲ್ಲ ಇತ್ತು, ಸೊ ಹುಷಾರಿರಲಿಲ್ಲ. ಹಾಗಾಗಿ ವ್ಲಾಗ್ನ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ವೀಡಿಯೋಸ್ ಏನೂ ಮಾಡ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಹೇಳಬೇಕು ಅಂದರೆ ಮೊಬೈಲ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಇರ್ತಿರ್ಲಿಲ್ಲ, ಆ ಥರ ಆಗ್ತಿತ್ತು. ಸೊ ಹಾಗಾಗಿ ಯಾವುದೇ ವೀಡಿಯೋಸ್ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗದೇ ಇರೋ ಕಾರಣ ಶಾರ್ಟ್ಸ್ ವೀಡಿಯೋಸ್ ಅಂತೂ ಜಾಸ್ತಿ ಮಾಡ್ತಾಯಿದ್ದೆ, ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಒಳ್ಳೆ ವ್ಯೂಸ್ ಕೂಡ ಬರ್ತಾಯಿತ್ತು, ಸೊ ಖುಷಿ ಆಗ್ತಿತ್ತು. ಬಟ್ ಲಾಂಗ್ ವೀಡಿಯೋಸ್ ಮಾಡಬೇಕು ಅಂದಾಗೆಲ್ಲ ವ್ಯೂಸ್ ಬರುತ್ತೋ ಬರಲ್ವೋ ಅನ್ನೋ ಟೆನ್ಷನ್ ಇರುತ್ತೆ. ಸೊ ಹಾಗಾಗಿ ಕೆಲವೊಂದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೂ ಟೈಮ್ ಸಿಕ್ಕಿರಲಿಲ್ಲ. ಸೊ ಇವತ್ತು ನ್ಯೂ ಇಯರ್ ದಿನ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅನ್ನೋ ಕಾರಣಕ್ಕೆ ಹೊಸ ವರ್ಷದ ದಿನ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಗೆ ಯುಗಾದಿ ಹಬ್ಬದ ದಿನನೇ ಹೊಸ ವರ್ಷ ಅಂತ ಗೊತ್ತು ಹಿಂದೂಗಳಿಗೆ, ಬಟ್ ಕ್ಯಾಲೆಂಡರ್ ಚೇಂಜ್ ಆಗುತ್ತಲ್ಲ, 1ನೇ ತಾರೀಕು ಬಂದ್ವಲ್ಲ, ಸೊ 2026ಗೆ ನಾವು ಕಾಲಿಟ್ಟಿದ್ವಿ. ಹಾಗಾಗಿ ನಾನು ಹೊಸ ವರ್ಷದ ಹಾರ್ದಿಕ ಶುಭಾಶಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಆ್ಯಂಡ್ ಇವತ್ತಿನ ದಿನ ಬೆಳಗ್ಗೆನೆ ಬೇಗ ಎದ್ದು ಮನೆಯೆಲ್ಲ ಒರೆಸಿ ಗುಡಿಸಿ ಎಲ್ಲ ಮಾಡಿ ಪೂಜೆ ಮಾಡ್ಕೊಂಡಿದ್ದೀನಿ. ಮನೇಲಿ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಮನೆ ಹತ್ರನೇ ಹೂಗಳೆಲ್ಲ ಬಿಟ್ಟಿದ್ವಲ್ಲ, ಸೊ ಹಾಗಾಗಿ ಎಲ್ಲ ಅದನ್ನೇ ತೊಗೊಬಂದು ಪೂಜೆ ಮಾಡಿಕೊಂಡೆ. ಹೊಸ ವರ್ಷದ ದಿನ ಹೊಸದಾಗಿ ಸ್ಟಾರ್ಟ್ ಮಾಡೋಣ ಹೊಸ ದಿನನ ಅಂತ. ಸೊ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಕೂಡ ಇದೆ. ಹಾಗಾಗಿ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಬೇಗ ಅಂದರೆ ಮನೇಲೇ 11 ಗಂಟೆ ಆಗೇ ಹೋಯಿತು, ಕೆಲಸಗಳು ಸಾಗಲ್ಲ. ಸೊ ಪಾಪುನೆಲ್ಲ ಮೇಂಟೈನ್ ಮಾಡ್ಕೊಂಡು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಲೇಟಾಯಿತು. ಹಂಗೂ ಪೂಜೆ ಎಲ್ಲ ಮುಗೀತು. ಸೊ ಆ ಒಂದು ವೀಡಿಯೋನ ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಖುಷಿ ಆಗುತ್ತೆ, ಹೊಸ ವರ್ಷದ ದಿನ ಹೊಸತನ ಬರ್ತಾಯಿದೆ. ಸೊ ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದೆ ರಾಯರು ಮಠಕ್ಕೆ, ಅಂದರೆ ರಾಮನಗರದಲ್ಲೇ ಇದ್ದೆ. ಸೊ ಹೆಂಗಿದ್ರು ಗುರುವಾರ ಬಿದ್ದಿದ್ದೆ. ಸೊ ಹಾಗಾಗಿ ಇವತ್ತೊಂದು ದಿನ ನನ್ನ ಯಜಮಾನ್ರ ಹುಟ್ಟುಹಬ್ಬ ಆಗಿರೋದ್ರಿಂದ ಸೊ ಎರಡೂ ಆಗುತ್ತೆ, ಹೊಸ ವರ್ಷ, ಒಂದು ಗುರುವಾರ, ಇನ್ನೊಂದು ನನ್ನ ಯಜಮಾನ್ರ ಬರ್ಡೇ. ಸೊ ಇದೊಂದು ಖುಷಿ ಮೂಮೆಂಟ್ ನನಗೆ. ಸೊ ಅದು ಒಂದು ಖುಷಿಯ ಕೊಡ್ತಾಯಿತ್ತು. ದೇವಸ್ಥಾನಕ್ಕೆ ಹೋದ್ವಿ, ತುಂಬ ಜನ ರಶ್ ಇದ್ದರು, ಕ್ರೌಡ್ ಇದ್ದರು. ಗುರುವಾರ ಬೇರೆ ಬಿದ್ದಿದೆ ಹೊಸ ವರ್ಷ. ಸೊ ಹಾಗಾಗಿ ನಾರ್ಮಲ್ ಗುರುವಾರ ಹೋದಾಗ್ಲೂ ಜನ ಇದ್ದೇ ಇರ್ತಾರೆ. ಸೊ ಮತ್ತೆ ಹೊಸ ವರ್ಷ ಕೇಳಬೇಕಾ, ತುಂಬ ಜನ ಇದ್ದರು. ಆ್ಯಂಡ್ ನೀಟಾಗಿ ದರ್ಶನ ಕೂಡ ಎಲ್ಲ ಆಯಿತು. ಖುಷಿ ಆಯಿತು ದೇವ್ರನ್ನ ನೋಡಿದ್ದು ನನಗೆ, ಹೊಸ ವರ್ಷದ ದಿನ ನೋಡಿದ್ವಲ್ಲ ಅಂತ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ತೊಗೊಂಡು ಇವಾಗ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ದೇವಸ್ಥಾನದಲ್ಲಿ ಅಂತ ಕೂತಿದ್ವಿ. ಸೊ ಪಾಪನೂ ಕರ್ಕೊಂಡೋಗಿದ್ವಿ ಜೊತೇಲಿ. ಅವ್ನಿಗೆ ಇವತ್ತು ಅಂಗನವಾಡಿ ಇತ್ತು, ಬಟ್ ನಾವು ಕಳಿಸಿರಲಿಲ್ಲ. ನಮ್ಮ ಜೊತೆನೇ ಇವತ್ತೆಲ್ಲ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಕರ್ಕೊಂಬಂದಿದ್ದೆ. ಸೊ ನೆಕ್ಸ್ಟು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ತುಂಬ ಜನ ಬರ್ತಾನೆ ಇದ್ದರು, ಹೋಗ್ತಾಯಿದ್ರು. ಸೊ ಹಾಗಾಗಿ ಇವಾಗ ನೆಕ್ಸ್ಟು ನಾವು ಹೋಗ್ತಾ ಇರೋದು ಕೆಂಗಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ಮನೆ ದೇವರು. ಸೊ ಇವತ್ತು ನಮ್ಮ ಯಜಮಾನ್ರು ಹುಟ್ಟು ಹಬ್ಬ ಆಗಿರೋದ್ರಿಂದ ಸೊ ಅಲ್ಲೂ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅನ್ನೋ ಕಾರಣಕ್ಕೆ ಹೊರಟಿದ್ದೀವಿ. ಇವತ್ತಿನ ದಿನ ಎಲ್ಲ ಒಂಥರ ಟೈಮೆಲ್ಲ ನೀಟಾಗಿ ಸ್ಪೆಂಡ್ ಮಾಡೋಣ ಮೂರು ಜನ ಅನ್ನೋ ಕಾರಣಕ್ಕೆ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ, ಖುಷಿ ಆಗ್ತಿದೆ. ಯಾವಾಗಲೂ ಪ್ರತಿ ವರ್ಷ ನಾವು ಬ್ಯಾಂಗ್ಳೂರಲ್ಲಿ ಇರ್ತಿದ್ವಿ. ಅಂದರೆ ಅಲ್ಲೂ ಏನು ಈ ಥರ ನಾವು ಪಾರ್ಟಿ ಅದು ಇದು ಅಂತ ನಮ್ಗೆ ಯಾವುದೂ ಇಷ್ಟ ಆಗಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದರೆ ಸಾಕು ಅನ್ನೋ ಥರನೇ ನಮ್ಗೆ ಖುಷಿ ಆಗುತ್ತೆ. ಸೊ ಮೂರು ಜನ ಹೊರಟಿದ್ವಿ. ಅವನಿಗೆ ನಿದ್ದೆ ಬರ್ತಾಯಿತ್ತು. ಸೊ ಹಾಗಾಗಿ ಮಾತಾಡಿಸ್ಕೊಂಡು ಹಂಗೆ ಮಾತಾಡು ಅಂತ ಮೊಬೈಲ್ ತೋರಿಸ್ತಾ ಇದ್ದೆ ಅವನಿಗೆ. ರೋಡಲ್ಲಿ ಹೋಗ್ತಿದ್ವಲ್ಲ, ಆ್ಯಕ್ಚುಲಿ ಮಕ್ಕಳಿಗೆ ಗಾಡೀಲಿ ಹೋಗ್ತಾ ಹೋಗ್ತಾನೆ ನಿದ್ದೆ ಬಂದ್ಬಿಡುತ್ತೆ.
ಅದಕ್ಕೆ ಅವನ್ನ ಕೂರಿಸ್ಕೊಂಡು ಒಬ್ಬಳೇ ನಾನೆಲ್ಲೂ ಲಾಂಗ್ ಹೋಗಲ್ಲ, ಊರಿಂದ ರಾಮನಗರ ಕರ್ಕೊಂಬರ್ತೀನಿ ಅಷ್ಟೇ. ಒಂದೊಂದು ಟೈಮ್ ಮಲ್ಕೊಂಡ್ಬಿಡ್ತಾನೆ, ಅದೊಂದು ಭಯ ಇರುತ್ತೆ. ಸೊ ಹಾಗಾಗಿ ಮಕ್ಕಳನ್ನ ಕರ್ಕೊಂಡೋಗೋದು ಭಯ ಆಗುತ್ತೆ. ಆ್ಯಂಡ್ ಕೆಂಗಲ್ ಹತ್ರ ಬಂದ್ವಿ ಫೈನಲಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂದರೆ ಇವತ್ತೊಂದು ದಿನ ಎಲ್ಲ ಟೆಂಪಲಲ್ಲೂ ಫುಲ್ ರಶ್ ಇದೆ ಇವತ್ತು. ಸೊ ಕ್ಯೂ ಸಿಸ್ಟಮ್ ನೋಡಿನೇ ಭಯ ಆಗ್ತಿತ್ತು, ಇವತ್ತು ದರ್ಶನ ಆಗುತ್ತಾ ನಮಗೆ ಅಂತ. ಆ್ಯಕ್ಚುಲಿ ನಾವು ಹೋಗಿದ್ದೆ ಅಲ್ಲಿಗೆ 12:30 ಆಗಿತ್ತು. ನಾವು ಅಲ್ಲಿಗೆ ಹೋಗೋಷ್ಟರಲ್ಲಿ ಬಿಸಿಲೇನಿರಲಿಲ್ಲ, ಬಟ್ ಹೆವಿ ಕ್ಯೂ ನಿಂತಿತ್ತಲ್ಲಿ ಹೊರಗಡೆ. ಕ್ರೌಡ್ ಅಷ್ಟೇ ಜನ ಇದ್ದರು, ಎಲ್ಲೆಲ್ಲಿಂದ ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿರ್ತಾರೆ ದೇವ್ರ ದರ್ಶನ ಮಾಡ್ಕೋಬೇಕು ಅಂತ. ಸೊ ಫಸ್ಟು ನಾವು ಡಿಸೈಡ್ ಮಾಡ್ತಾಯಿದ್ವಿ ದರ್ಶನಕ್ಕೆ ಹೋಗೋದಾ ಹೇಗೆ ಅಂತ, ಯಾಕೆಂದರೆ ಪಾಪು ಬೇರೆ ಇದ್ದಾನೆ, ಅವ್ನು ತುಂಬ ಹೊತ್ತು ನಿಂತ್ಕೊಳ್ಳೋದು ಇಲ್ಲ. ಸೊ ಹಾಗಾಗಿ ಯೋಚನೆ ಮಾಡ್ತಾಯಿದ್ವಿ. ಬಟ್ ಬರೋದು ಬಂದುಬಿಟ್ಟಿದ್ದೀವಿ, ಹೇಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡಿಕೊಂಡು ಒಳಗಡೆ ಹೋಗ್ತಾಯಿದ್ವಿ. ಒಳಗಡೆ ಏನು ಪೂಜೆ ಸಾಮಾನು ಏನು ಕೊಡಲ್ಲ, ಕಡ್ಡಿ ಕರ್ಪೂರ ತೊಗೊಳ್ತೀವಿ ನಾವು ಯಾವಾಗೇ ಹೋದರೂ ಅಷ್ಟೇ. ಏಕೆಂದರೆ ಒಳಗಡೆ ನಾವು ಪೂಜೆ ಸಾಮಾನು ಕೊಟ್ಟರೆ ಅದನ್ನು ನೀಟಾಗಿ ಅವ್ರೇನು ಪೂಜೆ ಮಾಡಿಕೊಡಲ್ಲ, ಒಂದು ಕಡೆ ಬುಟ್ಟಿಗೆಲ್ಲ ಹಾಕ್ಬಿಡ್ತಾರೆ. ಸೊ ನೆಕ್ಸ್ಟ್ ದೇವ್ರಿಗೆ ಯಾವಾಗೋ ಹಾಕ್ತಾರೆ. ಹಾಗಾಗಿ ಕಡ್ಡಿ ಕರ್ಪೂರ ತೊಗೊಂಡು ಅಷ್ಟೇ ಹಚ್ಕೊಳ್ತೀವಿ ನಾವು ಆಚೆ ಕಡೆ. ಸೊ ಈಗ ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕಾಲು ತೊಳ್ಕೊಬರೋಕ್ಕೆ ಅಂತ ಹೋಗ್ತಾ ಇದ್ವಿ. ಸೊ ಇವನಿಗೆ ಹೊರಾಂಡ ಕೆಳಗಡೆ ಬಿಟ್ಬಿಟ್ರೆ ಸಾಕು, ಅವ್ನಿಗೆ ಓಡಾಡ್ಕೊಂಡಿರ್ತಾನೆ. ಸೊ ಅವ್ನಿಗೆ ಎತ್ಕೋಬಾರ್ದು, ಇಟ್ಕೊಬಾರ್ದು, ಎಲ್ಲಾರು ಹೊರಗಡೆ ಹೋದಾಗ ಬಿಟ್ಬಿಟ್ರೆ ಈ ಥರ ಓಡಾಡ್ಕೊಂಡಿರ್ತಾನೆ. ಬಟ್ ಜನ ಕ್ರೌಡ್ ಇದ್ರಲ್ವಾ, ಸೊ ತಳ್ಕೊಟ್ಟೋಗ್ತಾರೆ ಅಂತ ಬೈಕೆ ಅವನ್ನ ಎಲ್ಲೂ ಬಿಡ್ತಾ ಇರಲಿಲ್ಲ, ಭಯ ಆಗ್ತಿತ್ತು. ಆ್ಯಂಡ್ ನನಗಿದು ಖುಷಿ, ನನಗೆ ಒಂಥರ ಇವನಿಗೆ ಶರ್ಟ್ಗಿಂತ ನಾನು ಜಾಸ್ತಿ ಹಾಕೋದೇ ಟೀ ಶರ್ಟು ಪಾಪುಗೆ, ಬಟ್ ಶರ್ಟು ಕಮ್ಮಿ ಹಾಕೋದು. ಯಾವ್ದಾರ ಈ ಥರ ಹಬ್ಬ ಫಂಕ್ಷನ್ ಇದ್ದಾಗ ಚೆನ್ನಾಗಿ ಕಾಣಿಸ್ತಾ ಇರ್ತಾನೆ. ಸೊ ಬ್ಯಾಂಗ್ಳೂರಲ್ಲೇ ತೊಗೊಂಬಂದಿದ್ದು, ಅದನ್ನು ಕೂಡ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಶಾಪಿಂಗ್ ವ್ಲಾಗ್ಸ್ ಎಲ್ಲ. ಸೊ ಅದೊಂದು ಬೇಜಾರಾಯಿತು. ನೆಕ್ಸ್ಟ್ ಇವಾಗ ಕ್ಯೂನಲ್ಲಿ ನಿಂತಿದ್ದೀವಿ, ಎಷ್ಟು ಅವರ್ ಆಗಿ ಬರುತ್ತೋ ಗೊತ್ತಿಲ್ಲ ಒಳಗಡೆ ಹೋಗಿ ಬರೋಷ್ಟರಲ್ಲಿ. ನಿಂತಿದ್ದೀವಿ, ನೋಡಬೇಕು. ಪಾಪುನು ಒಳಗಡೆ ಬಂದರೆ ಸಾಕು ಅನ್ನೋ ಥರ ಫೀಲ್ ಆಗ್ತಿತ್ತು. ಆ್ಯಂಡ್ ಒಳಗಡೆ ಹೋದ್ಮೇಲೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋ ಹಾಗಿಲ್ಲ, ಫೋಟೋಸು ವೀಡಿಯೋಸ್ ಅಲೋ ಇಲ್ಲ. ಸೊ ಹಾಗಾಗಿ ಹೊರಗಡೆಯಿಂದನೇ ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಗರ್ಭಗುಡಿ ಹತ್ರ ಅಂತೂ ಮೊಬೈಲ್ ಎತ್ತಂಗೆ ಇಲ್ಲ, ನಾವು ಫೋಟೋ ತೊಗೊಳ್ತೀವಲ್ಲ ಗೊತ್ತಿಲ್ಲ, ಬಟ್ ಮೊಬೈಲ್ ಕೈ ಇಟ್ಕೊಳ್ಳೋಂಗೆ ಇಲ್ಲ, ಮೊಬೈಲ್ ಈಸ್ಕೊಂಡ್ಬಿಡ್ತಾರೆ. ಸೊ ಇವತ್ತು ಹೆವಿ ಕ್ರೌಡ್ ಬೇರೆ ಇತ್ತು, ಬಂದೆಲ್ಲ ಈ ಥರ ಆಚೆ ಕೂತ್ಕೊಳ್ತಾಯಿದ್ರು. ಅಂದರೆ ಇಲ್ಲಿಂದ ಕ್ಯೂನಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಒಳಗಡೆ ಹೋದ್ಮೇಲೆ ಒಂದು ನಿಮಿಷನೂ ನಿಂತ್ಕೊಳ್ಳೋಕ್ಕಾಗಲ್ಲ, ಕಳಿಸ್ಬಿಡ್ತಾರೆ ಬೇಗ ಬೇಗ ದೇವ್ರ ದರ್ಶನ ಮಾಡ್ಕೊಂಡು ಹೊರಡಿ ಹೊರಡಿ ಅಂತ. ಸೊ ಫೈನಲಿ ಆಲ್ಮೋಸ್ಟ್ 1.5 ಗಂಟೆ ನಿಂತಿದ್ವಿ ಅಂತಲೇ ಹೇಳ್ಬೋದು ಕ್ಯೂನಲ್ಲಿ. ಸೊ ತುಂಬ ಕ್ರೌಡ್ ಇತ್ತು. ಸೊ ಆಚೆ ಬಂದ್ವಿ ಫೈನಲಿ. ಹೆಂಗೋ ಬರ್ತಿದ್ದಾಗೆ ನನ್ನ ಮಗ ಟ್ಯಾಕ್ಸ್ ಹಾಕ್ಸ್ದ. ಸೊ ಆಟೋ ಸಾಮಾನು ಕೊಡ್ಸೋಣ ಅಂತ ಹೇಳ್ಬಿಟ್ಟು, ಅದು ಕೈಲಿದ್ದರೆ ಸುಮ್ಮನೆ ಇರ್ತಾನೆ, ಇಲ್ಲ ಅಂದರೆ ಏನಾದರೂ ಒಂದು ತೀಟೆ ಮಾಡ್ತಿರ್ತಾನೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ನಾವು ಹೋಗಿ ಬರೋಷ್ಟ್ರಲ್ಲಿ ಇನ್ನೂ ಮತ್ತೆ ಇನ್ನೂ ಕ್ರೌಡ್ ಹಂಗೆ ಇದೆ, ಅಷ್ಟು ಜನ ಇದ್ದಾರೆ. ಸ್ಪೆಷಲ್ ಎಂಟ್ರಿ ಇದ್ದರೂ ಕೂಡ ಅಷ್ಟು ಜನ ಇದ್ದಾರೆ. ಜಾಸ್ತಿ ಯಾರು ಸ್ಪೆಷಲ್ ಎಂಟ್ರಿಗೆ ಹೋಗಲ್ಲ ಜಾಸ್ತಿ. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದೆ ಇಲ್ಲೇ ರಾಮನಗರದಲ್ಲೇ ನಮ್ಮ ನಾದಿನಿ ಮನೆ ಇದೆ. ಸೊ ಅಲ್ಲಿ ಕೇಕ್ ಕಟ್ಟಿಂಗ್ ಮಾಡ್ಸೋಣ ಅಂತ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಕೇಕ್ಸ್ ತೊಗೊಳ್ಳೋಣ ಅಂತ ಬಂದ್ವಿ. ಆಲ್ಮೋಸ್ಟ್ ಎಲ್ಲ ಬೆಳಗ್ಗೆಯಿಂದ ಖಾಲಿಯಾಗಿರುತ್ತೆ. ಸೊ ನನಗೆ ಫೇವ್ರೇಟ್ ಅಂದರೆ ರೆಡ್ ವೆಲ್ವೆಟ್ಟು ಪೇಸ್ಟ್ರಿ ಕೇಕು ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಸ್ವಲ್ಪ ಸ್ವೀಟ್ ಕಮ್ಮಿ ಇರುತ್ತೆ ಬೇರೆ ಪೇಸ್ಟ್ರಿಗೆ ಅಂದರೆ ಕಂಪೇರ್ ಮಾಡಿದ್ರೆ. ಸೊ ಹಾಗಾಗಿ ಅದು 2 ಪೀಸ್ ಇತ್ತಷ್ಟೇ ಒಂದೊಂದು ಕೆಜಿದ್ದು.
ಸೊ ಅದನ್ನೇ ಸೆಲೆಕ್ಟ್ ಮಾಡ್ತಾಯಿದ್ದೆ, ಅದನ್ನೇ ತೊಗೊಬಿಡೋಣ ಅಂತ ಹೇಳಿಬಿಟ್ಟು. ನಂಗೆ ಇಷ್ಟ ಪೇಸ್ಟ್ರಿ ಕೇಕ್ ಅಂದರೆ, ಜಾಸ್ತಿ ತಿನ್ನಲ್ಲ, ಸ್ವಲ್ಪನೇ ತಿಂತೀನಿ. ಸೊ ಹಾಗಾಗಿ ಅದನ್ನು ತೊಗೊಳ್ಳೋಣ ಅಂತ ತೊಗೊಳ್ತಾ ಇದ್ವಿ. ಅಲ್ಲೇ ಹೋಗಿ ಕಟ್ ಮಾಡ್ಸೋಣ ಅಂತ. ಪ್ರತಿ ವರ್ಷ ನಾವು ಬ್ಯಾಂಗ್ಳೂರಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ, ಬಟ್ ಈ ವರ್ಷನೇ ಮಿಸ್ ಆಗಿದ್ದು, ಹೋಗೋದಕ್ಕಾಗಲಿಲ್ಲ. ಯಾಕೆಂದರೆ ನಾನು ಮಂಗಳವಾರ ತಾನೇ ಬೆಂಗಳೂರಲ್ಲಿ ಒಂದು ವಾರ ಇದ್ದು ಬಂದಿದ್ದು. ಸೊ ಅವ್ರಿಗೂ ವರ್ಕೆಲ್ಲ ಇತ್ತು, ಸೊ ಬರೋದಕ್ಕಾಗಲ್ಲ. ಹಾಗಾಗಿ ಇಲ್ಲೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಕೇಕ್ನ ಸೆಲೆಕ್ಟ್ ಮಾಡಿಕೊಂಡೆ. Happy birthday, happy new year ಎರಡು ಒಟ್ಟಿಗೆ ಮಾಡ್ತಾಯಿದ್ದೀನಿ. ಆ ಇನ್ನೊಂದು ಕೇಕ್ ಬಂದು ಅವ್ರ ಫ್ರೆಂಡ್ ತಂದಿದ್ದು ಕೇಕ್ ಕಟ್ ಮಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ಇದು ನಾನು ತಂದಿರೋ ಕೇಕು. ಸೊ ಈ ಸರಿ ಫ್ರೆಂಡ್ಸ್ ಎಲ್ಲ ಇದ್ದರು, ಸೊ ಅದೊಂದು ಖುಷಿ ಆಯಿತು. ಬಿಡು ಹೋಗಲಿ, ಈ ವರ್ಷ ಇಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು ಸೊ ಇಲ್ಲೇ ಮಾಡ್ತಾಯಿದ್ದೀವಿ. ಇಲ್ಲೇ ಮನೇಲಿ ಮಕ್ಕಳೆಲ್ಲ ಇದ್ದರು, ನನ್ನ ಪಾಪು ಇತ್ತು, ಸೊ ಅವರಿದ್ದರು, ಫ್ರೆಂಡ್ಸ್ ಇದ್ರಲ್ಲ, ಸೊ ಇದರಲ್ಲೇ ಸಾಕು, ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಸೆಲೆಬ್ರೇಟ್. ನನಗೆ ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಈವ್ನಿಂಗ್ ಆಗಿಬಿಟ್ಟಿದೆ, ಪಾಪು ಬೇರೆ ಇದ್ದಾನೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಕ್ಯಾನ್ಸಲ್ ಮಾಡಿಕೊಂಡು ಇಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಆ್ಯಂಡ್ ಖುಷಿ ಆಯಿತು ಆ ಒಂದು ಮೂಮೆಂಟು. ನಾನು ಗಿಫ್ಟ್ ಏನೂ ಕೊಟ್ಟಿಲ್ಲ. ಸೊ ಈ ಸರಿ ಪ್ರತಿ ವರ್ಷ ಏನಾದರೂ ಕೊಡ್ತಾಯಿದ್ದೆ, ಈ ವರ್ಷನೇ ಮಿಸ್ ಆಯಿತು, ಸ್ವಲ್ಪ ಕಮಿಟ್ಮೆಂಟ್ ಇರೋದ್ರಿಂದ. ಸೊ ಯಾರಿಗೂ ಏನೂ ಕೊಡೋಕ್ಕಾಗ್ತಾಯಿಲ್ಲ, ಅವರು ನನ್ನ ಬರ್ಡೇಗೆ ಏನೂ ಕೊಡ್ಸೋಕ್ಕಾಗಿಲ್ಲ, ನಾನು ಅವ್ರಿಗೇನು ಕೊಡ್ಸೋಕ್ಕಾಗ್ತಾಯಿಲ್ಲ. ಬೇಡ, ಕಮಿಟ್ಮೆಂಟ್ ಎಲ್ಲ ಮುಗೀಲಿ, ಆಮೇಲೆಲ್ಲ ಇದ್ದೇ ಇರುತ್ತೆ, ಗಿಫ್ಟ್ ಎಕ್ಸ್ಚೇಂಜಸ್ ಇದ್ದೇ ಇರುತ್ತೆ ಗಂಡ ಹೆಂಡ್ತಿ ಅಂದಮೇಲೆ. ಸೊ ಹಾಗಾಗಿ ಅದೊಂದೇನು ಬೇಜಾರಿಲ್ಲ. ಬಟ್ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡಿದ್ವಲ್ಲ, ಅದೇ ಒಂದು ಖುಷಿ. ನಮ್ಮ ಪಾಪು ನೋಡ್ತಾ ಇದ್ದಾನೆ, ಏನಿದು ಕೇಕ್ ಎರಡು ಥರ ಇದೆಯಲ್ಲ, ಎರಡು ಇದೆಯಲ್ಲ ಅಂತ, ಅವ್ನು ಏನೋ ಡಿಫ್ರೆಂಟ್ ಆಗಿದೆ ಅಂತ ನೋಡ್ತಾನೆ. ಆ್ಯಕ್ಚುಲಿ ಇನ್ನೊಂದು ಏನಂದರೆ, ನನ್ನ ಮಗ ಕೇಕ್ ತಿನ್ನಲ್ಲ. ಸೊ ಅವನಿಗೆ ಹೊರಗಡೆ ತಿಂಡಿ ನಾನು ಇನ್ನೂ ಏನೋ ರೂಢಿ ಮಾಡಿಸಿಲ್ಲ. ಮನೇದಷ್ಟೇ ತಿಂಡಿ ಅಂತಂದರೆ ಡ್ರೈ ಫ್ರೂಟ್ಸ್ ಕೊಡ್ತೀನಿ, ಅದು ಬಿಟ್ಟರೆ ಬಿಸ್ಕೆಟ್ ಒಂದು ಕೊಡ್ತೀನಿ, ಅದು ಬಿಟ್ಟರೆ ಇನ್ನೇನೂ ಅವನಿಗೆ ನಾನು ಹೊರಗಡೆ ತಿಂಡಿ ಅಂತಲೇ ಕೊಟ್ಟಿಲ್ಲ. ಸೊ ಕೇಕ್ ಅವನು ಅವ್ನ ಬರ್ಡೇಲೆಲ್ಲ ವ್ಲಾಗ್ ನೋಡಿರ್ತೀರ, ಅವ್ನ ಬರ್ಡೇಲೇ ಅವ್ನು ಕೇಕ್ ತಿಂತಾ ಇರಲಿಲ್ಲ. ಸೊ ಅವ್ನು ಸುಮ್ಮನೆ ನೋಡ್ತಾನಷ್ಟೇ ಏನಿದೆ ಅಂತ, ಬಾಯಿ ಹತ್ರಕ್ಕೆ ಹೋಗೋವರೆಗೂ ಸುಮ್ಮನೆ ಇರ್ತಾನೆ. ಆಮೇಲೆ ಆ ಕ್ರೀಮ್ ಎಲ್ಲ ಇರುತ್ತಲ್ಲ, ಅವ್ನಿಗೆ ಅದೇನೋ ಒಂಥರ ಅಭ್ಯಾಸ ಮಾಡಿಸಿಲ್ವಲ್ಲ, ಅವ್ನು ತಿನ್ನೋದಕ್ಕೆ ಇರಿಟೇಷನ್ ಮಾಡ್ಕೊಳ್ತಾನೆ. ಸೊ ಈಗ ಸೆಲೆಬ್ರೇಷನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅವರಪ್ಪ ಎತ್ಕೊಂಡು ಅವ್ನಿಗೆ ಕೇಕ್ ಕಟ್ ಮಾಡ್ಸೋದಕ್ಕೆ ನೋಡ್ತಾ ಇದ್ದಾರೆ. ಬಟ್ ಅದು ಸ್ಪಾರ್ಕ್ ಆಗುತ್ತೆ ಗೊತ್ತಾ, ಆವಾಗ ಅವ್ನು ಎದುರುಕೊಳ್ತಾನೆ, ಆದರೂ ಇಟ್ಕೊಂಡು ನಿಂತಿದ್ದಾರೆ. ಆಮೇಲೆ ಅದು ಸ್ಪ್ರೇ ಬೇರೆ ಹೊಡೆದ್ರು, ಹಾಗಾಗಿ ಅವ್ನಿಗೆ ಏನಾಯಿತು ಅಂದರೆ ಎದುರ್ಕೊಂಬಿಟ್ಟ. ನಂಗೆ ಸ್ವಲ್ಪ ಡ್ರೈ ಕಾಫ್ ಆಗಿದೆ, ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ. ಲೇಟಾಗೂ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ನಾನು, ಅವತ್ತೇ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಇವಾಗ ಮಾಡ್ತಾಯಿದ್ದೀನಿ.
ಸೊ ಫೈನಲಿ ಸೆಲೆಬ್ರೇಷನ್ ಎಲ್ಲ ಇನ್ನೇನು ಮುಗಿತಾ ಬಂತು ಇಷ್ಟೇ. ಸೊ ಇದೇ ಒಂದು ಖುಷಿ ಮೂಮೆಂಟ್ ಅಲ್ಲ, ನಾವು ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ಇವತ್ತಿರೋರು ನಾಳೆ ಇರಲ್ಲ. ಸೊ ಅವತ್ತಿನ ಖುಷಿ ಮೂಮೆಂಟ್ನ ಎಂಜಾಯ್ ಮಾಡಿಬಿಡ್ಬೇಕು, ಅದಷ್ಟೇ ನಾನು ಅಂದ್ಕೊಳ್ಳೋದು. ಸೊ ನಾಳೆ ಹೇಗಿರ್ತೀವಿ, ಇವತ್ತು ಹೇಗಿದ್ದೀವಿ ಅನ್ನೋದಲ್ಲ, ಬಟ್ ಇವತ್ತಿನ ದಿನ ನಮ್ಮ ಕೈಲಿರುತ್ತೆ. ಸೊ ನಾವು ಅದನ್ನು ಯಾವ ರೀತಿ ಬೇಕೋ ಆ ಥರ ಯೂಸ್ ಮಾಡ್ಕೋಬೇಕಷ್ಟೇ. ಸೊ ಖುಷಿ ಆಯಿತು ಹೊಸ ವರ್ಷದ್ದು ಮತ್ತು ಬರ್ಡೇ, ಗುರುವಾರದ್ದು ಎಲ್ಲ ಮುಗೀತು. ಆ್ಯಂಡ್ ತುಂಬ ಖುಷಿ ಆಯಿತು. ಲಾಸ್ಟಲ್ಲಿ ಎಲ್ಲರೂ ಫೋಟೋಸ್ ತೆಗೆಸ್ಕೊಳ್ತಾ ಇದ್ವಿ. ಫಸ್ಟು ನಾವಿಬ್ಬರು ತೆಗೆಸ್ಕೊಳ್ಳೋಣ ಅಂತ ತೆಗೆಸ್ಕೊಳ್ತಾ ಇದ್ವಿ. ಎಲ್ಲರೂ ಫೋಟೋಸ್ ತೆಗೆಸ್ಕೊಂಡು ಒಂಥರ ಖುಷಿ ಮೂಮೆಂಟು. ಸೊ ವರ್ಷ ವರ್ಷ ನಾನು ಬೆಂಗಳೂರಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದೆ, ಬಟ್ ಈ ವರ್ಷ ಇಲ್ಲಿ ಸೆಲೆಬ್ರೇಟು. ಸೊ ನಮ್ಮ ಮನೇಲಿ ಆ ಥರ ಖುಷಿ ಮೂಮೆಂಟ್ ಇರಲ್ಲ. ಸೊ ಹಾಗಾಗಿ ನಮ್ಮ ಮನೇಲಿ ನಾವು ಈ ಥರ ಸೆಲೆಬ್ರೇಟ್ ಮಾಡೋಕ್ಕೋಗಲ್ಲ. ಸೊ ಖುಷಿ ಆಯಿತು. ಹೊರಗಡೆ ಹೋಗೋದ್ರ ಬದಲು ಮನೇಲಿ ಈ ಥರ ಮಾಡಿದ್ದು, ಮನೆಯವ್ರ ಮುಂದೆ ಎಲ್ಲ ಮಾಡಿದ್ದು ಇನ್ನೂ ಖುಷಿ ಆಯಿತು. ಸೊ ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇಲ್ಲಿಗೆ ನಾನು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಟೈಮ್ ಸಿಕ್ಕಾಗೆಲ್ಲ. ಆ್ಯಂಡ್ ನೆಕ್ಸ್ಟು ವ್ಲಾಗಲ್ಲಿ ನಿಮಗೊಂದು ಗುಡ್ ನ್ಯೂಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವುದೋ ಒಂದು ಗುಡ್ ನ್ಯೂಸ್ ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಸೊ ಆ ಒಂದು ವಿಡಿಯೋ ಬರುತ್ತೆ, ಅದಕ್ಕಾಗಿ ವೆಯ್ಟ್ ಮಾಡ್ತಾರಿ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಈ ವ್ಲಾಗಲ್ಲೇ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬೇಡ, ಅದಕ್ಕೆ ಒಂದು ಸಪ್ರೇಟ್ ವ್ಲಾಗ್ ಮಾಡಿ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ thanks for watching.